ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಮೊಬೈಲೆಲ್ಲ ಯಾರೆಲ್ಲ ಬಳಸ್ತಾ ಇದ್ದೀರೋ ಅವರಿಗೆಲ್ಲ ಇವಾಗ ಸರ್ಕಾರದಿಂದ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಮೊದಲೇ ಒಂದು ವಿಡಿಯೋ ಮಾಡಿ ನಾನು ಶೇರ್ ಮಾಡಿದ್ದೆ. ಇವಾಗ ಯಾವುದೋ ಒಂದು ಮೊಬೈಲ್ ರೀಚಾರ್ಜ್ ಮೇಲೆ ಇವಾಗ ಸರ್ಕಾರ ಬದಲಾವಣೆನ ತರಬೇಕು ಅಂತ ನಿರ್ಧಾರ ಮಾಡಿದೆ. ಸೊ ಹಾಗಾಗಿ ಇವಾಗ ಒಂದು TRAI ಅಂದರೆ Telephone Regulatory Authority of India ಇವಾಗ ಒಂದು ಹೊಸ ರೂಲ್ಸನ್ನು ಟೆಲಿಕಾಮ್ ಕಂಪನಿ ಮೇಲೆ ಹೊರಡಿಸಿದೆ. ಸೊ ಇದರಿಂದಾಗಿ ಜನಸಾಮಾನ್ಯರ ಮೇಲೆ ಬಹಳ ಅನುಕೂಲ ಆಗುತ್ತೆ. ಅವರಿಗೆ ಕೇವಲ ಕಡಿಮೆ ರೀಚಾರ್ಜ್ನಲ್ಲಿ ಎಷ್ಟೊಂದು ಒಂದು ಸೇವೆಗಳನ್ನು ಪಡ್ಕೊಳ್ಳೋವಂಥ ಅವಕಾಶ ಮಾಡಿಕೊಟ್ಟಿದೆ. ಈ ಎಲ್ಲ ಮಾಹಿತಿನ ನಾನು ಇವಾಗ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಳೆದ ಒಂದು ಹದಿನೈದು ದಿವಸಗಳ ಹಿಂದೆ ಸರ್ಕಾರ ಒಂದು ಬದಲಾವಣೆಯನ್ನು ತರಬೇಕು ಅಂತ ನಿರ್ಧಾರ ಮಾಡಿತ್ತು. ಯಾವುದರ ಮೇಲೆ ಅಂದರೆ ಟೆಲಿಕಾಮ್ ಕಂಪ್ನಿಗಳು ಹೇಗೆಂದರೆ ಹೇಗೆ ಒಂದು ರೀಚಾರ್ಜ್ ಪ್ಲಾನ್ಗಳನ್ನು ಮಾಡಿ ಜನಸಾಮಾನ್ಯರ ಮೇಲೆ ಹೊರೆ ಆಗೋ ರೀತಿ ಮಾಡಿದ್ವು. ಹಾಗೆ ಕೆಲವರಿಗೆ ಡೇಟಾ ಅವಶ್ಯಕತೆಯೇ ಇರೋದಿಲ್ಲ, ಅಂಥವರಿಗೂ ಸಹ ಮಿನಿಮಮ್ ರೀಚಾರ್ಜ್ ಪ್ಲಾನ್ಗಳು ಇನ್ನೂರರಿಂದ ಇನ್ನೂರ ಐವತ್ತು ರೂಪಾಯಿವರೆಗೂ ಇತ್ತು. ಹಾಗೆ ಗ್ರಾಮೀಣ ಪ್ರದೇಶದಲ್ಲಿರೋರಿಗೆ ಈ ಒಂದು ರೀಚಾರ್ಜ್ ಪ್ಲ್ಯಾನು ಅವಶ್ಯಕತೆಯೇ ಇರೋದಿಲ್ಲ. ಯಾಕಂದರೆ ಅವ್ರಿಗೆ ಡೇಟಾನ ಯೂಸೇ ಮಾಡ್ತಿರಲ್ಲ, ಪಾಪ ಜಾಸ್ತಿ ಅವರು ಓದಿರಲ್ಲ, ಹಾಗೂ ಅವರು ಕೀಪ್ಯಾಡ್ ರೀತಿಯ ಫೋನ್ಗಳನ್ನು ಬಳಸ್ತಾ ಇರ್ತಾರೆ. ಹಾಗಾಗಿ ಇನ್ನೂರರಿಂದ ಇನ್ನೂರೈವತ್ತು ರೂಪಾಯಿ ಅವರು ರೀಚಾರ್ಜ್ ಮಾಡಿಸ್ಕೊಳ್ಬೇಕಂದ್ರೆ ತುಂಬಾ ಒಂದು ಕಷ್ಟ ಆಗ್ತಾಯಿತ್ತು. ಬಡ ಜನರಿಗೂ ಸಹ ಇದು ಹೊರೆ ಆಗಿತ್ತು. ಹಾಗೆ ಈ ನಗರ ಪ್ರದೇಶದಲ್ಲಿರೋರಿಗೆ ಡೇಟಾ ಯೂಸ್ ಮಾಡೋರಿಗೆ ಇದು ಒಂದು ಸ್ವಲ್ಪ ಯೂಸ್ ಆಗ್ತಾಯಿತ್ತು. ಕೆಲವರೆಲ್ಲ ಎರಡೆರಡು ಫೋನ್ಗಳನ್ನು ಯೂಸ್ ಮಾಡ್ತಾಯಿದ್ರು. ಕೆಲವರು ಜಸ್ಟು ಇನ್ಕಮಿಂಗ್ ಕಾಲ್ ಬರೋದಕ್ಕೆ ಒಂದು ನಂಬರನ್ನು ಇಟ್ಕೊಳ್ತಾಯಿದ್ರು, ಇನ್ನೊಂದು ನಂಬರ್ನ ಡೇಟಾ ಯೂಸ್ ಮಾಡೋದಕ್ಕೆ ಯೂಸ್ ಇಟ್ಕೊಳ್ತಾಯಿದ್ರು. ಈ ರೀತಿಯಾಗಿ ಎರಡು ಮೂರು ಫೋನ್ಗಳನ್ನು ಬಳಸೋರಿಗೆ ಇದು ತುಂಬಾ ಅನ ಅನಾನುಕೂಲ ಆಗಿತ್ತು, ಅಂದರೆ ಈ ಹಳೆಯ ಒಂದು ರೀಚಾರ್ಜ್ ಪ್ಲ್ಯಾನ್ಗಳು. ಹಾಗೆ ನೀವೇನಾದರೂ ಒಂದು ಮೂರು ತಿಂಗಳವರೆಗೂ ನೀವು ರೀಚಾರ್ಜೇ ಮಾಡಿಲ್ಲ ಅಂದರೆ ನಿಮಗೆ ಆ ಸಿಮ್ಮೇ ಡಿಆಕ್ಟಿವೇಟ್ ಆಗ್ತಾಯಿತ್ತು. ಅದಕ್ಕಾಗಿ ಇದನ್ನೆಲ್ಲ ನೋಡಿದ ಸರ್ಕಾರ ಇವಾಗ ಒಂದು ಬದಲಾವಣೆಯನ್ನು ತಂದಿದೆ. ಏನಪ್ಪ ಅಂದರೆ, ನೀವು ಹತ್ತು ರೂಪಾಯಿವರೆಗೂ ನೀವು ರೀಚಾರ್ಜ್ ಮಾಡಿಕೊಂಡ್ರೆ ಒಂದು ವರ್ಷದವರೆಗೂ ಸಿಮ್ ಕಾರ್ಡ್ ಆ್ಯಕ್ಟಿವ್ ಆಗಿರುತ್ತೆ ಅನ್ನೋ ಒಂದು ಬದಲಾವಣೆಯನ್ನು ಇವಾಗ ತಂದಿದೆ. ಈ ರೀತಿಯಾಗಿ ಹೊಸ ಪ್ಲ್ಯಾನ್ಗಳು ಇನ್ನು ಮುಂದೆ ಬರಲಿದೆ. ಸೊ ಹಾಗಾಗಿ ನೀವು ಇನ್ನು ಮುಂದೆ ನೀವು ಇನ್ಕಮಿಂಗ್ ಕಾಲ್ ಏನಾದರೂ ಬರಬೇಕು ಅಂದರೆ ಈ ಹತ್ತು ರೂಪಾಯಿ ನೀವು ರೀಚಾರ್ಜ್ ಮಾಡಿಕೊಂಡು ಜಸ್ಟ್ ಇನ್ಕಮಿಂಗ್ ಕಾಲು ನಿಮಗೆ ಬರ್ತಾ ಇರುತ್ತೆ. ನೀವು ಔಟ್ಗೋಯಿಂಗ್ ಕಾಲ್ಸ್ ಬರಬೇಕು ಅಂದರೆ ನೀವು ಜಾಸ್ತಿ ರೀತಿಯ ಒಂದು ರೀಚಾರ್ಜ್ ಪ್ಲ್ಯಾನ್ನ ಮಾಡಿಸ್ಕೋಬೇಕಾಗುತ್ತೆ. ಆದರೆ ಇನ್ಕಮಿಂಗ್ ಕಾಲ್ ಮಾತ್ರ ನಿಮಗೆ ಈ ಒಂದು ಹತ್ತು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡಿದ್ದೀರಲ್ಲ, ಅವು ಫ್ರೀಯಾಗಿ ಇನ್ಕಮಿಂಗ್ ಕಾಲ್ ಬರ್ತಾ ಇರುತ್ತೆ. ಹಾಗೆ ವ್ಯಾಲಿಡಿಟಿ ಕೂಡ ಒಂದು ವರ್ಷದವರೆಗೆ ನಿಮಗೆ ಇದು ಇರುತ್ತೆ.
ಈಗ ಕೇವಲ ಒಂದು ಬದಲಾವಣೆಯನ್ನು ತಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ರೀಚಾರ್ಜ್ ಪ್ಲಾನ್ಗಳಲ್ಲೂ ಸಹ ಬದಲಾವಣೆನ ತರುತ್ತೆ. ಯಾಕೆ ಅಂದರೆ ಈ ಔಟ್ಗೋಯಿಂಗ್ ಕಾಲ್ ಮಾತ್ರ ಬೇಕಾಗಿರುತ್ತಲ್ವ, ಅಂಥವ್ರಿಗೆ ಒಂದು ನೂರು ರೂಪಾಯಿ ಒಳಗಡೆ ಇಲ್ಲ ಎಂಬತ್ತು ರೂಪಾಯಿ ಈ ರೀತಿಯಲ್ಲಿ ಮಿನಿಮಮ್ ರೀಚಾರ್ಜ್ ಪ್ಲಾನ್ಗಳನ್ನು ತಂದರೆ ಗ್ರಾಮೀಣ ಪ್ರದೇಶದ ಆಗಿರ್ಬೋದು, ಇಲ್ಲ ಕೀಪ್ಯಾಡ್ ಮಾತ್ರ ಬಳಸೋ ಅಂಥ ಜನರಿಗೆ ಇದು ಬಹಳಷ್ಟು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಬೇಕು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ರೀಚಾರ್ಜ್ ಪ್ಲಾನ್ಗಳನ್ನು ಈ ಸರ್ಕಾರ ಟೆಲಿಕಾಮ್ ಕಂಪನಿಗಳಿಗೆ ತರ್ತಾರೆ ಅನ್ನೋದನ್ನು ನಾನು ಕಾದು ನೋಡಬೇಕಾಗಿದೆ. ಇವಾಗಂತೂ ಈ ರೀತಿಯ ಒಂದು ಗುಡ್ ನ್ಯೂಸ್ ಬಂದಿದೆ. ನೀವು ಹತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರು ನಿಮ್ಮ ಸಿಮ್ ಕಾರ್ಡು ಒಂದು ವರ್ಷದವರೆಗೂ ಆ್ಯಕ್ಟಿವ್ ಆಗೇ ಇರುತ್ತೆ, ಯಾವುದೇ ಕಾರಣಕ್ಕೂ ಡಿಆ್ಯಕ್ಟಿವೇಟ್ ಆಗೋದಿಲ್ಲ. ಇದೇ ರೀತಿಯಾದಂತಹ ಮೊಬೈಲ್ಗೆ ರೀಚಾರ್ಜಿಗೆ ಸಂಬಂಧಪಟ್ಟಂಥ ಮತ್ತೆ ಏನೇ ಹೊಸ ಅಪ್ಡೇಟ್ ಬಂದರೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಬೆಲ್ ಐಕನ್ನ ನೀವು ಕ್ಲಿಕ್ ಮಾಡಿದ್ರೆ ಯಾವುದೇ ಒಂದು ಹೊಸ ವಿಡಿಯೋ ನೀವು ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಎಲ್ಲ ಮಾಹಿತಿನ ನೀವು ಪಡ್ಕೋಬೋದು. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.